ಮಾತಾಡಿ.
ಏನ್ ಹೇಳಪ್ಪ?
ಸರ್, ಗೋಕಾಕ್ ಸಾವ್ಕಾರ್ ವರ್ಸಸ್ ಕತ್ತಿ ಸಾವ್ಕಾರ್ DCC bank battle ನಡುವೆ ಗೋಕಾಕ್ ನಗರಕ್ಕೆ ಬಂದಿದ್ರೆ ಏನ್ ವಿಶೇಷ ಸರ್?
ಹೇಳ್ರಿ. ನಮ್ಮದ National vice president JDS.
ಹಾ sir.
ನನ್ನ ಮೇಲೆ ದೇವೇಗೌಡರು ಒಬ್ರು ಅದಾರ ಅಂತ ಅವ್ರ ಪಾರ್ಟಿ ಸೀಟ್ ಯಾವ್ದಾವ ನೋಡಾಕತ್ತೀನಿ. ಇವ್ರಿಗೆ ಹೆಚ್ಚು ಕಾಂಗ್ರೆಸ್ದಾಗ ಓಟ್ ಬಿದ್ದಾವತ್ ಇವ್ರ ಟಿಕೆಟು ಕ್ಯಾನ್ಸಲ್ ಆಗ್ಬೋದು, ಹೆಚ್ಚು ಓಟ್ ಬೀಳೋಣ ಕ್ಯಾನ್ಸಲ್ ಆಗ್ಬೋದು. ಅದ್ ನಾ ಕೊಡ್ತೇನೆ, ಅದಕ್ಕೆ ಬಂದನಪ್ಪ.
ಸರ್, ನೀವು ರಾಯಬಾಗ್ ತಾಲೂಕಿನಿಂದ DCC ಸ್ಪರ್ಧೆ ಮಾಡ್ತೀರಾ ಸರ್, DCC bank ಸ್ಪರ್ಧೆ?
ಇಲ್ಲ, ನನಗೆ ಅದ್ರದ್ದೇನು ಸರ್ಕಲ್ ಎಷ್ಟು ಮೆಂಬರ್ಸ್ ಅದೇನು ನನಗೇನು ಸ್ಟಡಿ ಮಾಡಿಲ್ಲ. ಎಷ್ಟು ಹೋಟೆಲ್ಸ್ ಆಗಿದಾವೆ, ಎಷ್ಟು ಮಾಡಿದಾರು, ಎಷ್ಟು ಬೋಗಸ್ ಅದಾವು, ನಾ ಏನು ಸ್ಟಡಿ ಮಾಡಿಲ್ಲ. ಅದ್ರದ್ದೇನು ನಂಗೆ ವಿಷಯ ಇಲ್ಲ.
ನೀವೇನಾದ್ರೂ ಈಗ ಡಾಕ್ಟರ್ ಮಹೇಶ್ ಕಡಾಡಿ ಅವ್ರ ಜೋಡಿ ಕೂಡಿದ್ರೆ ನೀವು ಅಥವಾ ಏನ್ ಕಾಂಗ್ರೆಸ್ ಬರೋ ಪ್ಲಾನ್ ಏನಾದ್ರು ಇದೆಯಾ?
ಏ? ಏನ್ ಕೇಳ್ತೀಯಪ್ಪ? ಕೇಳೋ ಮಾತು ಕೇಳ್ರಿ, ನಾ ಹೆಂಗ್ ಬರ್ತೀನಪ್ಪ?
ಅಲ್ಲ, ಈಗ ಬದಲಾದ ಸ್ಥಿತಿಯಲ್ಲಿ ರಾಜಕೀಯ ರಂಗ, ಸಾರಿ, ಸಹಕಾರಿ ರಂಗ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ನಡೀತಾ ಇದೆ ತಮಗೂ ಕೂಡ ಗೊತ್ತಿದೆ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಈ ಸಂದರ್ಭದಲ್ಲಿ ನೀವು ಗೋಕಾಕ್ ಆಗಮಿಸಿದ್ರಲ್ಲ, ಅದರ ಪ್ರಭಾವ ಏನಾದ್ರು ಸಹಕಾರಿ ರಂಗದ ಮೇಲೆ ಏನಾದ್ರು ಬೀರ್ಬಹುದಾ ಅಂತ?
ನೋಡ್ರಿ, 224 MLA seat ಅದಾವ ಇಲ್ಲಿ ಕರ್ನಾಟಕದಾಗ, ಮಹಾರಾಷ್ಟ್ರದ ಮಾತಾಡೋದು Karnataka. I am all India vice president for JDS. ಕಾಶ್ಮೀರದಾಗೂ seat ನಿಲ್ಸ್ಬೋದು, ದಿಲ್ಲಿ proper ನಿಲ್ಸ್ಬೋದು, ಬೆಂಗಳೂರು ನಿಲ್ಸ್ಬೋದು. ಯಾವ MLA ಉಲಟ್ ನಾ ಮಾತಾಡಕ್ ಬಂದಿಲ್ಲ. ನಾನು ಪಾರ್ಟಿ ಡೆವಲಪ್ ಮಾಡಕ್ ನಾ ಬಂದೇನೆ, ಬರ್ಬಾರ್ದಾ?
ಬರ್ಬೋದು.
ಎಸ್.